ಶ್ರೀಮಠದ ಪರಮಾಪ್ತ ಶಿಷ್ಯರು ನಮ್ಮ ಪೂಜ್ಯ ಕೇಶವಾನಂದ ಭಾರತೀ ಶ್ರೀಪಾದಂಗಳವರಿಗೆ ಬಹಳಷ್ಟು ಪ್ರೀತಿ ಪಾತ್ರರಾಗಿದ್ದಂತಹ ಶ್ರೀ ದಿನೇಶ ಅಮ್ಮಣ್ಣಾಯರು ಯಕ್ಷ ಲೋಕವನ್ನು ಅಗಲಿದಂತಹ ಈ ಸಂದರ್ಭದಲ್ಲಿ ಅವರಿಗೆ ಸಾವಿರದ ಗಾನಕೋಗಿಲೆಗೆ ಸಾವಿರದ ಗೌರವ ಇವತ್ತು ಈ ಸನ್ನಿಧಿಯಲ್ಲಿ ನಡೀತಾ ಇದೆ. ನಾನು ಮತ್ತೆ ಎಲ್ಲರೂ ಹೇಳಿದ್ದನ್ನು ಪುನರಾವರ್ತಿಸುವುದಿಲ್ಲ, ಯಾಕಂದರೆ ವೇದಿಕೆಯಲ್ಲಿರುವವರೆಲ್ಲ ಅಮ್ಮಣ್ಣಾಯರಲ್ಲಿ ಮತ್ತು ಶ್ರೀಮಠದಲ್ಲಿ ಸಮಾನವಾಗಿ ಅಭಿಮಾನವನ್ನು ಗೌರವವನ್ನು ಇಟ್ಟುಕೊಂಡವರು. ಒಂದು ರೀತಿಯಲ್ಲಿ ಮಠದ ಮುಖವಾಣಿಯಾಗಿ ಅವರೆಲ್ಲರೂ ಇಲ್ಲಿ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ನಾನು ಅದನ್ನು ಮತ್ತೆ ಹೇಳಿದರೆ ಅದು ಈ ವೇಳೆಯಲ್ಲಿ ಅದು ಸ್ವಲ್ಪ ಆಭಾಸ ಆಗಬಹುದು. ಅಮ್ಮಣ್ಣಾಯರ ಮತ್ತು ಮಠದ ಸಂಬಂಧ ಎಲ್ಲರಿಗೂ ಗೊತ್ತಿರುವಂಥದ್ದು. ಅವರು ಯಕ್ಷಲೋಕವನ್ನು ಅಗಲಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಅವರ ಕುರಿತಾಗಿ ಬೇರೆ ಬೇರೆ ರೀತಿಯ ಲೇಖನಗಳನ್ನು ಪತ್ರಿಕೆಗಳಲ್ಲಿ, ಡಿಜಿಟಲ್ ಮಾಧ್ಯಮಗಳಲ್ಲಿ ಎಲ್ಲದರಲ್ಲಿ ಬರೆದರು. ಅದರಲ್ಲಿ ಒಂದಷ್ಟು ಜನ ಹೆಚ್ಚಿನವರು ಆ ಲೇಖನಗಳಲ್ಲಿ ಎಲ್ಲೋ ಒಂದು ಕಡೆ ಎಡನೀರು ಮಠದ ಹೆಸರನ್ನು ಕೂಡ ಉಲ್ಲೇಖ ಮಾಡಿದರು. ಅದರ ಅರ್ಥ ಅಮ್ಮಣ್ಣಾಯರಿಗೂ ಎಡನೀರು ಮಠಕ್ಕೂ ಯಾವ ರೀತಿಯ ಸಂಬಂಧ ಇತ್ತು, ಅಮ್ಮಣ್ಣಾಯರಿಗೆ ಎಡನೀರು ಮಠದ ಮೇಲೆ ಯಾವ ರೀತಿಯ ನಿಷ್ಠೆ ಇತ್ತು, ಬದ್ಧತೆ ಇತ್ತು ಅನ್ನೋದು ಅದರಿಂದ ಅರ್ಥ ಆಗ್ತದೆ. ಆ ರೀತಿಯ ಒಂದು ಪ್ರೀತಿಯನ್ನು, ಅಭಿಮಾನವನ್ನು ಇಟ್ಟುಕೊಂಡು ಇವತ್ತು ಅವರ ಕಾರ್ಯಕ್ರಮ ಇಲ್ಲಿ ದೇವರ ಸನ್ನಿಧಿಯಲ್ಲಿ ಇವತ್ತು ನಡೀತಾ ಇದೆ. ನಾವೆಲ್ಲ ಅಲ್ಪ ಸ್ವಲ್ಪ ಕೇಳಿದ್ದು ಮತ್ತು ಹಿರಿಯರು ಹೇಳಿ ತಿಳಿದದ್ದು ಒಂದು ಯುಗ ಬಂಡೇಶರು, ಅಗರಿಯವರು, ಮಲಿಪರು ಇತ್ಯಾದಿ. ಆ ನಂತರದಲ್ಲಿ ನಾವು ನಮ್ಮ ಎಳವೆಯಲ್ಲಿ ಸ್ವತಃ ಅನುಭವಿಸಿಕೊಂಡು ಬಂದದ್ದು ಅಮ್ಮಣ್ಣಾಯರು, ಪದ್ಯಾಣದವರು, ಹೊಳ್ಳರು. ಬಹಳಷ್ಟು ಅವರ ಪದ್ಯಗಳನ್ನು ಶ್ರೀಮಠದ ಕಾರ್ಯಕ್ರಮದಲ್ಲಿ ಮತ್ತು ಅದರ ಹೊರತಾಗಿ ಹೊರಗಿನ ಕಾರ್ಯಕ್ರಮದಲ್ಲಿ ಕೂಡ ನಾವು ಕೇಳಿ ಅನುಭವಿಸಿ ಬಂದವರು. ಈಗ ಆನಂತರದಲ್ಲಿ ಪಟ್ಲದವರು ಇರ್ಬೋದು, ಕನ್ನಡಿಕಟ್ಟೆಯವರು ಇರ್ಬೋದು, ಪುಣಿಚಿತಾಯರು ಇರ್ಬೋದು, ಹೀಗೆ ಮತ್ತೆ ಈಗಿನ ಭಾಗವತರ ಹಾಡುಗಳನ್ನು ಕೂಡ ನಾವು ಕೇಳ್ತಾ ಇದ್ದೇವೆ. ಹಾಗಿರುವಾಗ ಅಮ್ಮಣ್ಣಾಯರು ಈ ಯಕ್ಷಲೋಕವನ್ನು ಅಗಲಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಮತ್ತೆ ಅಮ್ಮಣ್ಣಾಯರಂಥ ಒಂದು ಭಾಗವತಿಗೆ ಅದು ಯಕ್ಷಗಾನದಲ್ಲಿ ಬರಲಿಕ್ಕಿಲ್ಲ ಅನ್ನುವಂಥ ಒಂದು ವಿಷಾದ ಕೂಡ ನಮಗೆ ಅದರ ಜೊತೆಯಲ್ಲಿ ಕಾಡ್ತಾ ಇದೆ.
ಈಗಾಗಲೇ ಅಶೋಕ ಭಟ್ರು ಮಾತಾಡೋಕೆ ಹೇಳಿದರು, ಮತ್ತೆ ಹುಟ್ಟಿ ಬನ್ನಿ ಅಮ್ಮಣ್ಣಾಯರೇ ಅಂದರೆ ಅದು ಬಹುಶಃ ಸುಮ್ಮನೆ ನಾವು ಹೇಳಿದಾಗ ಆಗ್ತದೆ. ಆದರೆ ಅಮ್ಮಣ್ಣಾಯರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ, ಭೌತಿಕವಾಗಿ ಅವರು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ಗಾನಗಳು, ನಾವೇನು ಅವರನ್ನು ಗಾನ ಕೋಗಿಲೆ ಅನ್ನೋದಾಗಿ ಕರೀತೇವೆ, ಆ ಬಿರುದು ಅದು ಶಾಶ್ವತವಾಗಿ ಇರಬೇಕಿದ್ರೆ ಅಮ್ಮಣ್ಣಾಯರ ಶೈಲಿ ಜೀವಂತವಾಗಿ ಇರಬೇಕು ಮತ್ತು ಜೀವಂತವಾಗಿ ಇರಲಿಕ್ಕೆ ಇನ್ನು ಮುಂದಿನ ತಲೆಮಾರಿನ ಕಲಾವಿದರು ಪ್ರಯತ್ನಿಸಬೇಕು. ಅಮ್ಮಣ್ಣಾಯರನ್ನು ಅನುಕರಣೆ ಮಾಡಿದ್ರಿಂದ ಅವರ ಶೈಲಿ ಅಥವಾ ಅಮ್ಮಣ್ಣಾಯರು ಜೀವಂತವಾಗಿರುವುದಿಲ್ಲ. ಅವರನ್ನು ಅನುಸರಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಅವರ ಹಾಡುಗಳಲ್ಲಿರುವಂತಹ ರಾಗಶುದ್ಧತೆ, ಅವರ ಹಾಡುಗಳಲ್ಲಿರುವಂತಹ ಭಾವಶುದ್ಧತೆ, ಹಾಡುಗಳಲ್ಲಿರುವಂತಹ ಸ್ಪಷ್ಟತೆ, ಇದನ್ನೆಲ್ಲ ಮುಂದಿನ ತಲೆಮಾರು ಅನುಸರಿಸಿಕೊಂಡು ಬಂದರೆ ಒಂದು ರೀತಿಯಲ್ಲಿ ನಾವು ಅಮ್ಮಣ್ಣಾಯರನ್ನು ಮುಂದಿನ ತಲೆಮಾರಿಗೂ ಜೀವಂತವಾಗಿ ಇರಿಸಿಕೊಂಡಂತೆ ನಾವು ನಮ್ಮ ಒಂದು ಪ್ರಯತ್ನವನ್ನು ಮಾಡಿದಂತೆ ಆಗ್ತದೆ. ಈಗಾಗಲೇ ಪ್ರದೀಪ್ ಕುಮಾರ್ ಕಲ್ಕೂರ್ ಹೇಳಿದ ಹಾಗೆ ಅವರನ್ನು ಸ್ಮರಿಸುವಂತಹ ಕೆಲಸಗಳು ಬೇರೆ ಬೇರೆ ರೀತಿಯಿಂದ ಆಗಬೇಕಾಗಿದೆ. ಅವರ ಬಹಳಷ್ಟು ಹಾಡುಗಳು ಇವತ್ತು ಡಿಜಿಟಲ್ ಮೀಡಿಯಾದಲ್ಲಿದೆ ಅಥವಾ ಹಿಂದೆ ಬಂದಂಥ ಸಿಡಿಗಳಲ್ಲಿದೆ. ಆ ರೀತಿಯಿಂದ ಅದನ್ನು ಕಾಪಿಡುವಂತಹ ಕೆಲಸಗಳು ಕೂಡ ಆಗಬೇಕು. ಮತ್ತು ಮುಖ್ಯವಾಗಿ ಈಗಾಗಲೇ ಎಲ್ಲರೂ ಮಾತಾಡೋಕೆ ಹೇಳಿದರು, ಸ್ವಾಮಿಗಳು ಹೇಳಿದರು, ಯಾರತ್ರ ಅವರು ನನಗೊಂದು ಸನ್ಮಾನ ಮಾಡಿ, ನನ್ನ ಅಲ್ಲಿ ಕರೀರಿ ಇಲ್ಲಿ ಕರೀರಿ, ಆ ರೀತಿ ಅವರು ಕೇಳಿದವರಲ್ಲ. ಹಾಗಿರುವಾಗ ಅವರ ಅಭಿಮಾನಿಗಳು ಮಾಡಬೇಕಾದಂಥ ಮುಖ್ಯವಾದ ಕೆಲಸ ಅಂದರೆ ಅವರನ್ನು ವಾರ್ಷಿಕವಾಗಿ ನೆನಪಿಸುವಂತಹ, ನೆನಪಿನಲ್ಲಿಡುವಂತಹ ಕಾರ್ಯಕ್ರಮಗಳು ನಡಿಬೇಕು. ಅವರ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನ ಮಾಡಿ ಅವರ ಸಂಸ್ಮರಣೆ ಮಾಡಿ ಅವರ ಹಾಗೆ ಯೋಗ್ಯತೆ ಇರುವಂಥ ಒಬ್ಬ ಭಾಗವತನಿಗೆ ಅಥವಾ ಒಬ್ಬ ಗಾಯಕನಿಗೆ ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡುವಂಥ ಒಂದು ಕೆಲಸ ಆಗಬೇಕು. ಅದಕ್ಕಾಗಿ ಮುಖ್ಯವಾಗಿ ಅವರ ಅಭಿಮಾನಿಗಳು ಖಂಡಿತವಾಗಿಯೂ ಪ್ರಯತ್ನ ಮಾಡಬೇಕು. ಮಠ ಯಾವುದೇ ರೀತಿಯಲ್ಲಿ ಅದಕ್ಕೆ ಸ್ಪಂದಿಸಲಿಕ್ಕೆ ಯಾವತ್ತೂ ಕೂಡ ಬದ್ಧವಾಗಿದೆ ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಅಮ್ಮಣ್ಣಾಯರನ್ನು ನಿರಂತರವಾಗಿ ಸ್ಮರಿಸುವಂತಹ ಕೆಲಸ ಮುಂದಿನ ದಿನಗಳಲ್ಲಿ ನಡೆಯಲಿ. ಅವರ ಬಗ್ಗೆ ನಮಗೂ ಹೆಚ್ಚು ಮಾತಾಡಲಿಕ್ಕೆ ಕಷ್ಟ ಆಗ್ತದೆ. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಆ ದೇವರು ಚಿರ ಶಾಂತಿಯನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ.
ಅಮ್ಮಣ್ಣಾಯರನ್ನು ಅವರ ಕುಟುಂಬ ಕಳೆದುಕೊಂಡಿರಬಹುದು, ಆದರೆ ಆ ಕುಟುಂಬದ ಜೊತೆ ಮಠ ಯಾವತ್ತೂ ನಿರಂತರವಾಗಿ ಅವರ ಜೊತೆ ಇದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅವರ ಮತ್ತು ಮಠದ ಸಂಬಂಧ ನಿರಂತರವಾಗಿರಲಿ. ಅವರಿಗೂ ಅಮ್ಮಣ್ಣಾಯರನ್ನು ಅಗಲಿದಂಥ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಆ ದೇವರು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಇವತ್ತು ಬಹಳಷ್ಟು ಜನ ಅಮ್ಮಣ್ಣಾಯರ ಬಗ್ಗೆ ಮಾತಾಡಲಿಕ್ಕೆ ಅರ್ಹರಾದವರಿದ್ದಾರೆ. ಇಲ್ಲಿ ಕೂತವರು ಕೂಡ, ಇಲ್ಲಿ ಕುಳಿತವರು ಕೂಡ ಅವರ ಬಗ್ಗೆ ಗಂಟೆಗಟ್ಟಲೆ ಮಾತಾಡ್ಬೋದು. ಆದರೆ ಮಠದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗುವಾಗ ಅಮ್ಮಣ್ಣಾಯರಿಗೆ ಪ್ರಿಯರಾದವರು, ಮಠಕ್ಕೆ ಬಹಳಷ್ಟು ನಿಕಟವಾದವರು ಬಂದು ಈ ವೇದಿಕೆಯಲ್ಲಿ ಅವರನ್ನು ಸ್ಮರಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮ ನಡೆಯಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ ಆಗಿತ್ತು. ಆ ದೃಷ್ಟಿಯಿಂದ ಇವತ್ತು ಎಲ್ಲ ನಮ್ಮ ಅಪೇಕ್ಷೆಯನ್ನು ಗೌರವಿಸಿ ಇವತ್ತು ಎಲ್ಲ ಅತಿಥಿಗಳು ಬಂದು ಇಲ್ಲಿ ಮಾತಾಡಿದ್ದಾರೆ. ಹಿರಿಯರಾದಂತಹ ಡಾಕ್ಟರ್ ರಮಾನಂದ ಬನಾರಿ ಅವರು ಇರ್ಬೋದು, ಶ್ರೀ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ಇರ್ಬೋದು, ಸಪ್ತ ಮೇಳಗಳ ಸಂಚಾಲಕರಾದಂತಹ ಶ್ರೀ ದೇವಿ ಪ್ರಸಾದ್ ಶೆಟ್ಟಿ ಅವರು ಇರ್ಬೋದು. ನಮಗೆಲ್ಲ ಹಿರಿಯರಾಗಿ ನಾನು ಎಳವಿಂದಲೇ ನೋಡ್ತಾ ಬಂದಂತಹ ಶ್ರೀ ಪದ್ಯಾಣ ಶಂಕರಾಯಣ ಭಟ್ರು, ಅಂತೆಯೇ ನಮ್ಮ ಪ್ರಿಯ ಭಾಗವತರು ಶ್ರೀ ಪುತ್ತಿಗೆ ರಘುರಾಮ ಹೊಳ್ಳರು, ತಮ್ಮ ಮೇಳದಲ್ಲಿ 5 ವರ್ಷ ಅವರನ್ನು ಭಾಗವತರಾಗಿ ಪಡೆದುಕೊಂಡಂಥ ನಮ್ಮವರೇ ಆದಂಥ ಕುಂಟ ರವೀಶ್ ತಂತ್ರಿಗಳು, ಇವತ್ತು ಅವರ ಬಗ್ಗೆ ನುಡಿ ಗೌರವವನ್ನು ಇಲ್ಲಿ ಸಲ್ಲಿಸಿದಂತಹ ಪ್ರೊಫೆಸರ್ ML ಸಾಮಗವರು, ಕಾಸರಗೋಡು ಚಿನ್ನ ಅವರು, ಉಜಿರೆ ಅಶೋಕ್ ಭಟ್ ಅವರು, ಪಟ್ಲ ಸತೀಶ್ ಶೆಟ್ಟಿ ಭಾಗವತರು ಅವರು ಕೂಡ ಮಾತಾಡುವಾಗ ಬಹಳ ಭಾವುಕರಾಗಿ ಅವರ ಅಭಿಪ್ರಾಯಗಳನ್ನು ತಿಳಿಸಿದರು. ಆತ್ಮೀಯರಾದಂತಹ ಜಬ್ಬಾರ್ ಸುಮೋ ಸಂಪಾಜೆಯವರು, ಶ್ರೀ ಸಂಜಯ್ ಕುಮಾರ್ ಗೋಣಿಬೀಡವರು, ಶ್ರೀ ಸರಪಾಡಿ ಅಶೋಕ್ ಶೆಟ್ಟಿಯವರು, ವಾಸುದೇವ ರಂಗಭಟ್ರು, ಶ್ರೀ ಮನೋಹರ್ ಕುಮಾರ್ ಅವರು, ಆತ್ಮೀಯರು ಹಿರಿಯರಂಥ ಶ್ರೀ ಭುಜಬಲಿಯವರು ಎಲ್ಲರೂ ಕೂಡ ಅವರ ಬಗ್ಗೆ ಬಹಳ ಭಾವುಕರಾಗಿ ಮಾತಾಡಿದರು. ಬಹಳಷ್ಟು ಜನಕ್ಕೆ ML ಸಾಮಗರು ಇರ್ಬೋದು, ಶ್ರೀ ಅಶೋಕ್ ಭಟ್ರು ಇರ್ಬೋದು, ಅಥವಾ ಸಂಜಯ್ ಕುಮಾರ್ ಸರಪಾಡಿ ಅಶೋಕ್ ಶೆಟ್ಟಿಯವರು, ರಂಗಭಟ್ರು, ಮನೋಹರ್ ಕುಮಾರ್ ಅವರು ಎಲ್ಲರೂ ಎಡನೀರು ಮೇಳದಲ್ಲಿ ಅಮ್ಮಣ್ಣಾಯರ ಪದ್ಯಕ್ಕೆ ವೇಷವನ್ನು ಮಾಡಿದವರು. ಅವರೆಲ್ಲ ಬಂದು ಈ ವೇದಿಕೆಯಲ್ಲಿ ಮಾತಾಡೋದಂದರೆ ಖಂಡಿತವಾಗಿಯೂ ಅಮ್ಮಣ್ಣಾಯರು ಆ ಲೋಕದಲ್ಲಿ ಇದ್ದುಕೊಂಡು ಸಂತೋಷ ಪಡುವಂಥ ವಿಷಯ.
ಆ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಪ್ರಭಾಕರ್ ಜೋಶಿಯವರು ಬರಬೇಕಿತ್ತು. ಅಮ್ಮಣ್ಣಾಯರನ್ನು ಜೇನು ಕೊರಳು ಅನ್ನೋದಾಗಿ ಪ್ರಭಾಕರ್ ಜೋಶಿಯವರು ಯಾವತ್ತೂ ಅವರ ಮಾತುಗಳಲ್ಲಿ ಹೇಳ್ತಾರೆ. ಅವರ ಅನಾರೋಗ್ಯದ ಕಾರಣದಿಂದ ಅವರು ಇವತ್ತು ಇಲ್ಲಿ ಬಂದು ಸೇರಲಿಕ್ಕಾಗಲಿಲ್ಲ. ವಿಠಲ್ ರಾಮಮೂರ್ತಿಯವರು ಕೂಡ ಅವರ ಮಾತೃಶ್ರೀಯವರಿಗೆ ಅನಾರೋಗ್ಯ ಇರುವ ಕಾರಣ ಅವರು ಮಹಾರಾಷ್ಟ್ರಕ್ಕೆ ಹೋಗುವ ಕಾರಣದಿಂದ ಅವರು ಬರುವುದಿಲ್ಲ ಅನ್ನೋದಾಗಿ ತಿಳಿಸಿದರು. ಈ ಕಾರ್ಯಕ್ರಮವನ್ನು ನಿರೂಪಿಸುವಂತಹ ಕಲಾವಿದರಂತಹ ಶ್ರೀ ವಾದರಾಜ ಕಲ್ಲೂರಾಯರು, ಸ್ವಾಗತ ಭಾಷಣವನ್ನು ಮಾಡಿದಂತಹ ನಮ್ಮ ಮಠದ ಪ್ರಬಂಧಕರಾದಂತಹ ಶ್ರೀ ರಾಜೇಂದ್ರ ಕಲ್ಲೂರಾಯರು, ಧನ್ಯವಾದ ಸಮರ್ಪಣೆಯನ್ನು ಮಾಡುವಂಥ ನಮ್ಮ ಮಠದವರೇ ಆದಂತಹ ಶ್ರೀ ಕೆಯೂರು ನಾರಾಯಣ ಭಟ್ರು, ಎಲ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳ ಅನುಗ್ರಹವನ್ನು ಕಾಂಕ್ಷಿಸ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಮಠದ ಮೇಲಿನ ಅಭಿಮಾನ ಮತ್ತು ಅಮ್ಮಣ್ಣಾಯರ ಮೇಲಿನ ಅಭಿಮಾನದಿಂದ ಬಂದು ಇಲ್ಲಿ ಸೇರಿದಂತಹ ಎಲ್ಲ ಸಹೃದಯಿ ಬಂಧುಗಳಿಗೆ, ಮುಖ್ಯವಾಗಿ ಅವರ ಮನೆಯವರಿಗೆ, ಅವರ ಕುಟುಂಬಸ್ಥರಿಗೆ ಇವತ್ತು ಬೆಳಗ್ಗೆ ಅಮ್ಮಣ್ಣಾಯರ ಮೇಲಿನ ಗೌರವದಿಂದ ಗಾನ ಗೌರವವನ್ನು ಸಲ್ಲಿಸಿದಂತಹ ಎಲ್ಲ ಹಿರಿಕಿರಿಯ ಭಾಗವತರು, ಹಿಮ್ಮೇಳ ಕಲಾವಿದರಿಗೆ ಮತ್ತು ಈಗ ಇನ್ನೂ ಪ್ರದರ್ಶನವನ್ನು, ಯಕ್ಷಗಾನ ಪ್ರದರ್ಶನವನ್ನು ನೀಡುವಂತಹ ಎಲ್ಲ ಕಿರಿಯ ಕಲಾವಿದ ಬಂಧುಗಳಿಗೆ ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಬೇಕನ್ನುವ ದೃಷ್ಟಿಯಿಂದ ಬೆಳಗಿನ ಜಾವದಲ್ಲಿ ಅವರು ಮೆರೆದಂತಹ ಪ್ರಸಂಗಗಳ ಪದ್ಯಗಳು, ಆನಂತರದಲ್ಲಿ ಅವರು ಮೆರೆದ ದ್ರೌಪದಿ ವಸ್ತ್ರಾಪಹಾರ ಪ್ರಸಂಗದ ಒಂದು ಪ್ರಸ್ತುತಿ, ಈ ರೀತಿಯಲ್ಲಿ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಅದರಲ್ಲಿ ಪಾಲ್ಗೊಂಡಂತಹ ಎಲ್ಲ ಕಲಾವಿದ ಬಂಧುಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಅಗಲಿದ ಆ ದಿವ್ಯಾತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ ಅನ್ನೋದಾಗಿ ಎಲ್ಲ ಭಕ್ತರ ಪರವಾಗಿ, ಮಠದ ಅಭಿಮಾನಿಗಳ ಪರವಾಗಿ ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.